ಹಲೋ, ಮತ್ತೊಮ್ಮೆ ಸ್ವಾಗತ Karnataka Auction Properties YouTube ಚಾನಲ್ಗೆ. ಇವತ್ತು ನಾವೇನು ನೋಡ್ತಾ ಇದ್ದೀವಲ್ವಾ ಗೂಗಲ್ ಮ್ಯಾಪಲ್ಲಿ, ಇದು ಬಂದ್ಬಿಟ್ಟು ರಾಣೇಬೆನ್ನೂರು ಕೆ ಎಚ್ ಬಿ ಲೇಔಟ್ ಆಗಿರುತ್ತೆ. ಸೊ ಈ ರಾಣೇಬೆನ್ನೂರು K H B layout exactly Poona Bengaluru ಹೈವೇಗೆ attach ಆಗಿದೆ. You can see this. ಈ ಬ್ಯೂಟಿಫುಲ್ ಸ್ಕ್ವಯರ್ ಅಲ್ಲಿ ಮತ್ತೆ ಡಬಲ್ ರೋಡ್ ಅಲ್ಲಿ ಇರೋದೇ Ranebennur phase two K H B layout ಅಲ್ಲಿ. ಈ ಲೇಔಟ್ ಅಲ್ಲಿ ಒಂದು ಎರಡು ಸೈಟ್ ಸೇಲ್ಗಿದೆ ಗೈಸ್. ಈ ಡೀಟೇಲ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಬಿಫೋರ್ we start ನಾನು ಇದನ್ನ ಮಿನಿಮೈಸ್ ಮಾಡಿ ರಾಣೆಬೆನ್ನೂರಿಂದ ಎಷ್ಟು ದೂರದಲ್ಲಿದೆ ಅಂತ ಹೇಳ್ತೀನಿ. ಸೊ ಈ ಲೇಔಟ್ಗೆ ಈ ಹಾರ್ಟ್ ಮಾರ್ಕ್ ಏನಿದೆಯಲ್ಲ ಇದೇ ಸೈಟು. ಒಂದು ಕಾರ್ನರ್ ಸೈಟ್ ಇದೆ, ಒಂದು ಮಿಡ್ ಸೈಟ್ ಇದೆ, ಒಂದು ಸೌತ್ ಫೇಸಿಂಗ್ ಇದೆ, ಒಂದು ನಾರ್ತ್ ಈಸ್ಟ್ ಪೂರ್ವ ಮತ್ತೆ ಉತ್ತರಕ್ಕೆ ಇರುವಂತಹ ತರ್ಟಿ ಫಾರ್ಟಿ ಬ್ಯೂಟಿಫುಲ್ ಸೈಟ್ ಇದೆ. ಸೊ ರಾಣೆಬೆನ್ನೂರು ಬಂದ್ಬಿಟ್ಟು ಹಾವೇರಿ ಡಿಸ್ಟಿಕ್ ಬರುತ್ತೆ. ಹಾವೇರಿ ಡಿಸ್ಟಿಕ್ ಕೂಡ ನಾನು ಇಲ್ಲೇ ತೋರಿಸ್ಬಿಡ್ತೀನಿ. ಸೊ ತುಂಬ ಚಿಕ್ಕದಾಗಿರುವಂಥ ಡಿಸ್ಟಿಕ್ಕು. ಯಾವ ತಾಲೂಕು ಹಾವೇರಿ ಡಿಸ್ಟಿಕ್ ಅಲ್ಲಿ ತುಂಬಾ ಗ್ರೋಯಿಂಗ್ ಇದೆ ಅಂತ ಲೋಕಲ್ ಅಲ್ಲಿ ಕೇಳಿದ್ರೆ everybody tells Ranebennur is growing much faster ಆ ಡಿಸ್ಟಿಕ್ ಅಲ್ಲಿ. ಅಂತ ಡಿಸ್ಟಿಕ್ ಅಲ್ಲಿ ನೀವೇನಾದರೂ ಒಂದು ಒಳ್ಳೆ ಸೈಟನ್ನು ಇನ್ವೆಸ್ಟ್ ಮಾಡಬೇಕು ಅಥವಾ ಖರೀದಿ ಮಾಡಬೇಕು ಅಂತಂದ್ರೆ ನನಗೆ ಕಾಲ್ ಮಾಡಿ. ಎರಡು ಕೂಡ ಡೈರೆಕ್ಟ್ ಓನರ್ ಡೀಲ್ ಇರುತ್ತೆ. ಪ್ರೈಸು ಮತ್ತು ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಎಲ್ಲ ಹೇಳ್ಕೊಡ್ತೀನಿ. ಸೊ ಒಂದು ಬಂದ್ಬಿಟ್ಟು ಪೂನಾ ಬೆಂಗಳೂರು ಹೈವೇಗೆ ಅಟ್ಯಾಚ್ ಆಗಿದೆ. ಓಕೆ, ಈ ಲೇಔಟು ಇದರ ಎಂಟ್ರಿ ಇದರ ಎಂಟ್ರಿ ಬಂದ್ಬಿಟ್ಟು ಎರಡೂ ಕಡೆಯಿಂದನೂ ಇದೆ. ಒಂದು ನಮ್ಮ ಹೈವೇಯಿಂದ ಕೂಡ ಡಬಲ್ ರೋಡ್ ಇದೆ. ಅದು ಬಿಟ್ಟು ನೀವು ಇದ್ರ ಪಕ್ಕದಲ್ಲಿ ಮಾಗೋಡ್ ರೋಡಿಗೆ ಬಂದ್ರೂ ಇಲ್ಲಿಂದನೂ ಕೂಡ ನೀವು ಎಂಟ್ರಿ ಆಗ್ಬೋದು. ಓಕೆ, ಸೊ ಇಲ್ಲಿ ಕೂಡ ಡಬಲ್ ರೋಡ್ ಇದೆ. ಸೊ ಜಸ್ಟ್ ಇದಕ್ಕೆ ಹತ್ತಿರದಲ್ಲಿ K H B colony phase one ಬಲಗಡೆ ಬರುತ್ತೆ ಬೆಂಗಳೂರಿಂದ ಪೂನಾ ಬೆಂಗಳೂರು ರೋಡಲ್ಲಿ ಹೋದ್ರೆ. So you can see Poona Bengaluru road. Okay, it's a forty seven Mumbai highway. Okay, Poona Bengaluru road. So ಇದರ ಹತ್ತಿರದಲ್ಲಿ ಮಾಗೋಡ್ ರೋಡು. ಮಾಗೋಡಿಗೆ ಒಂದು ಇಂಡಸ್ಟ್ರಿಯಲ್ ಕೂಡ ಏನೋ ಆಗಿದೆ ಅಂತ ಹೇಳ್ತಾರೆ, but I am not sure. ಒಳ್ಳೆ ರಿಯಲ್ ಎಸ್ಟೇಟ್ ಡೆವಲಪ್ಮೆಂಟ್ ತುಂಬಾ ಆಗ್ತಾ ಇದೆ. ಅದಕ್ಕಿಂತ ಮೊದಲೇ ನಮ್ದು ಕೆ ಎಚ್ ಬಿ ಲೇಔಟ್ ಇದೆ. ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡೋದಿದ್ರೆ ಇದು ಬರುತ್ತೆ. ಸೊ ಇದನ್ನ ನಾನು ನಿಮಗೆ ಮಿನಿಮೈಸ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿಂದ ನೀವು ಸಿಟಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಂದ್ರೆ approximately three and half four kilometre ಆಗುತ್ತೆ. ಸೆಂಟರ್ ಆಫ್ ರಾಣೆಬೆನ್ನೂರು ನಾನು ಹೇಳ್ತಾ ಇರೋದು. ಸೊ ನೀವು ಅದೇ ಪೂನಾ ಬೆಂಗಳೂರು ರೋಡ್ ಮುಂದೆ ಬಂದರೆ ನಿಮಗೆ ಇಲ್ಲಿ ಶ್ರೀ ಜಗದ್ಗುರು ಶ್ರೀ ತರಳುಬಾಳು ಜಗದ್ಗುರು institute of engineering college ಇದೆ. ಆ ಇಂಜಿನಿಯರಿಂಗ್ ಕಾಲೇಜಿನ ಮೊದಲೇ R T E society of arts science and commerce college ಕೂಡ ಇದೇ ರೋಡಲ್ಲಿ ಬರುತ್ತೆ. ನೀವು ಅಲ್ಲಿಂದ ಒಂದು ಮಾಗೋಡ್ ರೋಡಿಂದ ಸ್ವಲ್ಪ ಡ್ರೈವ್ ಮಾಡಿ ಒಂದು ಒಂದು ಕಿಲೋಮೀಟರ್ ಮುಂದೆ ಬಂದರೆ ಓಕೆ ರಾಮಕೃಷ್ಣ ಆಶ್ರಮ ರಾಣೆಬೆನ್ನೂರು ಇದೆ. ಅಲ್ಲಿಂದ ಇನ್ನೊಂದು ಚೂರು ಮುಂದೆ ಬಂದರೆ ಅಂಡರ್ ಪಾಸ್ ಬೈಪಾಸ್ ಅನ್ನ ಕ್ರಾಸ್ ಮಾಡಿದ್ರೆ ನಿಮಗೆ ಸಿಗೋದೇ ಈ layout. Sir, it is beautiful layout. ತುಂಬಾ ನೀಟಾಗಿ ಚೌಕಾಗಿ ಮಾಡಿದ್ದಾರೆ. ಒಂದು ಮುನ್ ಆರ್ನೂರು ಸೈಟ್ ಏನೋ ಈ ಲೇಔಟ್ ಅಲ್ಲಿ ಇದೆ. ನಾನು ಸೆಂಟ್ರಲ್ಲಿ ಹೆಂಗ್ ವ್ಯೂ ಇದೆ ಅಂತ ತೋರಿಸ್ಬಿಡ್ತೀನಿ. ಸೊ ಇದನ್ನ ನೋಡ್ಕೊಳ್ಳಿ. So can you see this double road, double road.
Double road double road ಇದೊಂಥರ ಲೈಕ್ ಬೃಂದಾವನ್ ಪಾರ್ಕ್ ಇದ್ದಂಗಿದೆ. ಎಲ್ಲೋ ನೀವು ಇದ್ರೊಳಗಡೆ ಹೋಗ್ಬಿಟ್ರೆ, ಇವನ್ ಟುಡೇ ಅಲ್ಲಿ ತುಂಬಾ ಜನ ಹೇಳ್ತಾರೆ, ನಾನು ಕೂಡ ತುಂಬಾ ಸಲ ಹೋಗಿದ್ದೀನಿ, ಪಾರ್ಕ್ ತರ ಇದೆ. ಸೊ ಇದರಲ್ಲಿ ಎರಡು ಸೈಟ್ ಸೇಲ್ಗಿದೆ, ಎರಡು ಕೂಡ ಮೇನ್ ರೋಡಿಗೆ ಅಟ್ಯಾಚ್ ಆಗಿರುವಂತಹ ಸೈಟ್ಗಳೇ. ನಿಮ್ಗೆ ತೋರಿಸ್ತೀನಿ ನೋಡಿ. ಟುವರ್ಡ್ಸ್ ಈ ಡಬಲ್ ರೋಡು ಆಪೋಸಿಟ್ ಬೈಪಾಸ್ ಹೋದ್ರೆ, ಓಕೆ, ಸೊ ಈ ಲೆಫ್ಟ್ ಅನ್ನ ತಗೊಂಡು ಹೋದ್ರೆ ಒಂದು ಸೈಟ್ ಇದೆ. ಈ ಲೆಫ್ಟ್ ಅಲ್ಲಿ ನಾನು ಆಮೇಲೆ ಹೇಳ್ತೀನಿ. ಫಸ್ಟ್ ನೀನು site number three sorry six thirty seven ಅಂತೇಳಿ ತರ್ಟಿ ಫಾರ್ಟಿ ಸೌತ್ ಫೇಸಿಂಗು. ಈ ಡಬಲ್ ರೋಡ್ ಡೆಡ್ ಎಂಡ್ ಹೋದ್ರೆ, ಈ ಡಬಲ್ ರೋಡ್ ಡೆಡ್ ಎಂಡ್ಗೆ ಬಂದ್ರೆ ನಿಮಗೆ ಈ ತರ ಕಾಣುತ್ತೆ. So if you see this, ಸ್ವಲ್ಪ ಸ್ಕ್ರೋಲ್ ಮಾಡಿ ತೋರಿಸ್ತೀನಿ ನೋಡಿ. ಹಾ, ಈ ಈ ಈ ಟಿ ಸಿ ಏನಿದೆಯಲ್ಲ, ಈ ಟಿ ಸಿ ರೋಡ್ ಅಲ್ಲ, ಇಲ್ಲೇ ನೀವು ರೈಟ್ ತಗೋಬೇಕು. ಈ ಕಾರ್ನರ್ ಬಿಟ್ಟು ಪಕ್ಕದ ಪಕ್ಕದ site, site number three sorry six thirty seven ಅಂತ ಹೇಳಿ ನಾನು ಇದ್ರ ಕೂಡ ಚೆಕ್ ಇನ್ ಹಾಕಿರ್ತೀನಿ. ಯಾವ ಚೆಕ್ ಇನ್ ಹಾಕಿರ್ತೀನಿ ಅಂದ್ರೆ ಈ ಎಕ್ಸಾಕ್ಟ್ಲಿ ಈ ಟಿ ಸಿ ಪಕ್ಕದಲ್ಲಿ ಚೆಕ್ ಇನ್ ಹಾಕಿರ್ತೀನಿ ಲೊಕೇಶನ್. ನೀವು ಇಲ್ಲಿಗೆ ಬಂದ್ರೆ ಕಾರ್ನರ್ ಬಿಟ್ಟು ಪಕ್ಕದ ಪಕ್ಕದ ಸೈಟು ಅಂದ್ರೆ ಸಿಕ್ಸ್ ತರ್ಟಿ ಸೆವೆನ್, ಆಮೇಲೆ ಸಿಕ್ಸ್ ತರ್ಟಿ ಏಟ್ ಬರುತ್ತೆ, ಆಮೇಲೆ six thirty nine corner site ಇರುತ್ತೆ. ನೀವು ಇದನ್ನ ಹೇಗೆ ನೋಡ್ಕೋಬಹುದು. Let's go back to again central ಇದಕ್ಕೆ ಹೋಗೋಣ. ಸೊ ರಿಮೆಂಬರ್ ಗೈಸ್, ಈ ಇಮೇಜ್ ಕ್ಯಾಪ್ಚರ್ ಆಗಿರೋದು ಗೂಗಲ್ ಮ್ಯಾಪ್ ಅಲ್ಲಿ ಟ್ವೆಂಟಿ ಟ್ವೆಂಟಿ ಟೂ ಡಿಸೆಂಬರ್ ಅಲ್ಲಿ. ಇವಾಗ ನಾವು ಆಲ್ರೆಡಿ ಡಿಸೆಂಬರ್ ಹತ್ರ ಟ್ವೆಂಟಿ ಟ್ವೆಂಟಿ ಫೈವ್ ಇದ್ದೀವಿ. ಅಂದ್ರೆ twenty three, twenty four, twenty five ಮೂರು ವರ್ಷದ ಹಿಂದೆ ಕ್ಯಾಪ್ಚರ್ ಆಗಿರೋದು. ಈಗ ನೀವು ಹೋದ್ರೆ ಇಲ್ಲಿಗಿನ ಹೆಚ್ಚು ನಿಮಗೆ ಡೆವಲಪ್ಮೆಂಟ್ ಆಗಿದೆ. ಈಗ ನೀವು ಬ್ಯಾಕ್ ಟು ಸೆಂಟರ್ಗೆ ಬಂದ್ವಿ. ನಾನು ನಿಮ್ಗೆ ಆಗಲೇ ಹೇಳಿದೆ ಅದು ಸೌತ್ ಫೇಸಿಂಗು. ಈಗ ಈ ಫಸ್ಟ್ ಲೆಫ್ಟ್ ಏನಿದೆಯಲ್ಲ ಸೆಂಟರಿಂದ, ಸೊ ಈ ಲೆಫ್ಟ್ ಬಂದು ಫಾರ್ಟಿ ಫೀಟ್ ರೋಡು. ಓಕೆ, ಈ ಥರ ನೀವು ಮುಂದೆ ಬಂದರೆ you will see this. ಹಾಂ, ಯಾವಾಗ ನಿಮಗೆ ಈ ಮನೆಗಳು ಕಾಣುತ್ತಲ್ವಾ, ಸೊ ಇದು site number eight one eight. ಇದು ಫಾರ್ಟಿ ಫೀಟ್ ರೋಡು. ನಿಮಗೆ ರೋಡ್ಗೆ ನಿಮಗೆ ಫಾರ್ಟಿ ಫೀಟ್ ರೋಡ್ ಇದೆ. ಈ ಥರ ಕಾಣುತ್ತೆ ನೋಡಿ. ಮೋಸ್ಟ್ಲಿ ಇದು ಹಾಂ ಈ ಮನೆ ಇದೆಯಲ್ಲ, ಈ ಮನೆ ಅವಾಗಲೇ ಇತ್ತು, ಈಗ ಇನ್ನೂ ತುಂಬ ಮನೆ ಆಗಿದೆ. This is a corner site. ಒಂದು ಸೈಡ್ ನಿಮಗೆ ಫಾರ್ಟಿ ಫೀಟು, ಇನ್ನೊಂದು side thirty feet, thirty forty ಈ ಕಲ್ಲಿಂದ ಈ ಕಲ್ವರೆಗೂ ಮತ್ತು ಈ ಕಲ್ವರೆಗೂ. ಸೊ ಬ್ಯೂಟಿಫುಲ್ ಆಗಿರೋ north east corner site property. So ಇದ್ರ ಪ್ರೈಸ್ ಬಂದ್ಬಿಟ್ಟು two thousand rupees, very very slightly negotiable. ಆ ಸೌತ್ ಫೇಸಿಂಗ್ ಬಂದ್ಬಿಟ್ಟು thousand six hundred, very very slightly negotiable. ಈ ಎರಡೂ ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನ್ ಇದೆ. ಡಿಸ್ಕ್ರಿಪ್ಷನ್ ಒಂದು ವಾಟ್ಸಪ್ ಗ್ರೂಪ್ ಇದೆ. ನಾನು ಇದನ್ನೇ ಹೀಗೆ ಸೈಟ್ ನೋಡಿದ್ಮೇಲೆ ಜಸ್ಟ್ ಅದೇ ಮೇನ್ ರೋಡಲ್ಲೇ ನಾನು ಎಕ್ಸಿಟ್ ಮಾಡ್ತಾ ಇದ್ದೀನಿ ಮಾಗೋಡ್ ರೋಡ್ಗೆ. ಓಕೆ, ಈ ಮನೆಗಳು ಕಾಣುತ್ತೆ ನೋಡಿ. ಇಲ್ಲಿ ಆಲ್ರೆಡಿ ನಾಲ್ಕೈದು ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿ ಇದ್ದಾರೆ. ಓಕೆ, ಸೊ ಇದು ತುಂಬ ಹಳೆ ಇಮೇಜು, ಈಗ ಇನ್ನೂ ತುಂಬ ಡೆವಲಪ್ ಆಗಿದೆ, ತುಂಬ ಮನೆಗಳಿದೆ. ಸೊ ಇಲ್ಲಿ ಏನು ಬರ್ತಾ ಇದಾರಲ್ವಾ, ಇವರು ನಮ್ಮ ಲೇಔಟಿನ ಸೆಕ್ಯೂರಿಟಿ ಮೆಹಬೂಬ್ ಅಂತ ಹೇಳಿ. ನೀವು ಇವನ್ ಇನ್ ಕೇಸ್ ಅಲ್ಲಿ ಏನಾದರೂ ಹೋದ್ರೆ ನಿಮಗೆ ಕಾರ್ ಓಪನ್ ಕಾರಲ್ಲಿ ಹೋದ್ರೆ, ವೆಹಿಕಲ್ ಹೋದ್ರೆ ಇವರೇ ಬಂದು ಗೇಟ್ ತೆಗೆಯೋದು, ಮೆಹಬೂಬ್ ಅಂತೇಳಿ. ಸೊ ಇವ್ರನ್ನ ಕೇಳಿ, ಮಂಜುನಾಥ್ ಸರ್ ಅವ್ರದ್ದು ಸೈಟ್ಗಳು ಇದೆಯಲ್ಲ ಏಟ್ ಒನ್ ಏಟ್ ಮತ್ತು ಸಿಕ್ಸ್ ತರ್ಟಿ ಸೆವೆನ್ ಅಂತೇಳಿ, ಅವರು ಕೂಡ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆದರೆ ನನ್ನ ನಂಬರ್ಗೆ ಡೈರೆಕ್ಟಾಗಿ ಕಾಲ್ ಮಾಡಿ. ಸೊ ಇದು ಬಂದ್ಬಿಟ್ಟು ಮಾಗೋಡ್ ರೋಡು, ತುಂಬ busy road as of now. ಇದು ಕೂಡ ಸಿಕ್ಸ್ಟಿ ಫೀಟ್ ರೋಡ್ಗೆ ನಡೀತಾ ಇದೆ. See, you can see this movement ಅಲ್ಲಿ. ಓಕೆ, ಇಲ್ಲಿಂದ ಕೇವಲ ಒಂದು ನೂರು ಮೀಟರ್ ಡ್ರೈವ್ ಆದರೆ ನಾವು ಬರೋದೇ ಹೈವೇ. ನಾವು ಹೈವೇ ಈ ಕಡೆ ಬಂದ್ಬಿಟ್ವಿ. ಇಲ್ಲಿಂದ ನಿಮಗೆ ನೀವು ಇದಕ್ಕೆ ಹೋಗ್ಬೇಕಂದ್ರೆ ಏನೋ ರಾಣೆಬೆನ್ನೂರಿಗೆ ಹೋಗ್ಬೇಕಂದ್ರೆ, I'm sorry, ಹಾವೇರಿಗೆ ಹೋಗ್ಬೇಕಂದ್ರೆ ಮೂವತ್ತಾರು ಕಿಲೋಮೀಟರ್ ಇದೆ. So this is complete details guys. Okay, bypass ಪಕ್ಕದಲ್ಲಿರುವಂಥ K H B layout, ಎರಡು ತರ್ಟಿ ಫಾರ್ಟಿ, ಒಂದು ಸೌತ್ ಫೇಸಿಂಗು, ಒಂದು corner north east facing site ಇದೆ. ಸಿಕ್ಸ್ಟೀನ್ ಹಂಡ್ರೆಡ್ ಮತ್ತು two thousand rupees slightly negotiable. Loan ಬೇಕಂದ್ರೆ ಲೋನ್ ಆಗುತ್ತೆ. ಎಲ್ಲ documents are very up to date. Loan ಬೇಕಂದ್ರೆ ಲೋನ್ ತಗೊಳ್ಳಿ, ಕ್ಯಾಶ್ ಕೊಡೋಂಗಿದ್ರೆ ಕ್ಯಾಶ್ ಕೊಡಿ, ಏನಾದರೂ ಮಾಡ್ಕೊಳ್ಳಿ. ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಇನ್ವೆಸ್ಟ್ಮೆಂಟ್ಗೆ ಮತ್ತು ಪರ್ಸನಲ್ ಯೂಸ್ಗೆ ಹಾವೇರಿಯವರು ಸುತ್ತಮುತ್ತ ಇರೋರಿಗೆ ಒಳ್ಳೆ ಆಪರ್ಚುನಿಟಿ ಇದು. Make use of this. ಏನಾದರೂ ಡೌಟ್ ಇದ್ರೆ call me. Thank you so much ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ. ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ, ಮತ್ತೆ ನೀವೇನಾದರೂ ಸೈಟ್ ಸೇಲ್ ಮಾಡಬೇಕು ಅಕ್ರಾಸ್ ಕರ್ನಾಟಕ ಗೌರ್ಮೆಂಟ್ ಸೈಟ್ಗಳಿಂದ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you so much, all the best.